ರೇಣುಕಸ್ವಾಮಿಯನ್ನ ಕೊಲೆ ಮಾಡಿದ ಆರೋಪದಲ್ಲಿ ಆರೋಪಿ ನಟ Darshan ಜೈಲ್ ಸೇರಿ ಬರೋಬ್ಬರಿ ನೂರು ದಿನ ಇವತ್ತು. ಈ ನೂರು ದಿನಗಳ ಅವಧಿಯಲ್ಲಿ ಏನೆಲ್ಲ ಆಗಿದೆ ತಮಗೆಲ್ಲ ಗೊತ್ತಿರುವಂತಹ ವಿಷಯವೇ. ಈ ನೂರು ದಿನಗಳ ಅವಧಿಯಲ್ಲಿ ಮೂರು ಮಹಾಪಾಪಗಳ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಈ ನೂರು ದಿನಗಳ ಅವಧಿ ಹೇಗಿತ್ತು, ಇದರ ಜೊತೆಗೆ ಮಾಡಿದಂತಹ ಮೂರು ಮಹಾಪಾಪಗಳು ಯಾವುದು, ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಕೊಲೆ ಕೇಸ್ ಸಾರಥಿ ಸೆಂಚುರಿ, ಪೊರ್ಕಿ ಬಂಧನವಾಗಿ hundred days. Murder Renukaswamy deadly murder. ಕಟ್ಕೊಂಡವಳು ಇದ್ರೂ ಇಟ್ಕೊಂಡವಳಿಗಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿ ಡೆವಿಲ್ ಜೈಲು ಪಾಲಾಗಿದ್ದಾನೆ. ನಾನೊಂದು ತೀರ ನೀನೊಂದು ತೀರ ಎನ್ನುವಂತೆ ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಇದ್ರೆ ಬಳ್ಳಾರಿ ಜೈಲಲ್ಲಿ ಪೊರ್ಕಿ ಬಾಸ್ Darshan ವನವಾಸ ಅನುಭವಿಸುತ್ತಿದ್ದಾರೆ. ಜೂನ್ ಎಂಟರಂದು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಕೊಂದ ಡೆವಿಲ್ ಗ್ಯಾಂಗ್ನ ಕೆಲ ಸದಸ್ಯರು ತಲೆಮರೆಸಿಕೊಂಡಿದ್ರು. ಎಲ್ಲ ಮಾಡಿ ಏನೂ ಗೊತ್ತಿಲ್ಲದಂತೆ Darshan ಬೆಂಗಳೂರಿನಿಂದ ಮೈಸೂರಿನ ಹೋಟೆಲ್ನಲ್ಲಿ ಡೆವಿಲ್ ಸಿನಿಮಾಗೆ ತಯಾರಾಗ್ತಾ ಇದ್ರು. ಆದ್ರೆ ನಮ್ ಪೊಲೀಸರು ಸುಮ್ನೆ ಬಿಡ್ತಾರಾ? ಮೈಸೂರಿಗೆ ತೆರಳಿ Darshan ಅನ್ನ ವಶಕ್ಕೆ ಪಡೆದು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆತಂದು ಬಂಧನ ಮಾಡಿದ್ರು. ಹೌದು, Darshan ಪೊಲೀಸರು ಅರೆಸ್ಟ್ ಮಾಡಿ ಇಂದಿಗೆ ನೂರು ದಿನ ಪೂರೈಸಿದೆ. ರಾಜ ರೋಷವಾಗಿದ್ದ ಪೊರ್ಕಿ ಬಾಸ್ಗೆ ಜೈಲಲ್ಲಿ ವಿಲವಿಲ ಅಂತ ಒದ್ದಾಡುವಂತೆ ಆಗಿದೆ. ಜೂನ್ ಹನ್ನೊಂದರಂದು ಮೈಸೂರಿನಲ್ಲಿ ಇದ್ದ Darshan ರೇಣುಕಾಸ್ವಾಮಿ ಕೊಲೆಯಾಗಿ ಅರವತ್ತು ಗಂಟೆಯೊಳಗಡೆ ಅರೆಸ್ಟ್ ಮಾಡಲಾಗಿತ್ತು. ಕೊಲೆ ಕೇಸಲ್ಲಿ pavithra gowda ಎ ಒನ್ ಆಗಿದ್ರೆ Darshan ಆರೋಪಿ ನಂಬರ್ ಎರಡಾಗಿದ್ದಾರೆ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪೊಲೀಸರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಎಸಿಪಿ ಚಂದನ್ Darshan arrest ಮಾಡಿದ್ರೆ ಇದಕ್ಕೆ ಡಿಸಿಪಿ ಗಿರೀಶ್ ಮಾರ್ಗದರ್ಶನ ನೀಡ್ತಿದ್ರು. ಬರೋಬ್ಬರಿ ಹನ್ನೆರಡು ದಿನಗಳ ಕಾಲ Darshan ಅನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಯಿತು. ಎಲ್ಲ ಹದಿನೇಳು ಆರೋಪಿಗಳ ಸುದೀರ್ಘ ವಿಚಾರಣೆಯ ಬಳಿಕ ಪೊಲೀಸರು ಕೋರ್ಟ್ಗೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ರು. ಇದರಲ್ಲಿ ಡೆವಿಲ್ ಗ್ಯಾಂಗ್ನ ಭಯಾನಕ ಕ್ರೌರ್ಯ ಇಂಚಿಂಚಾಗಿ ಬಯಲಾಗಿತ್ತು. ಒಂದ್ ಕಡೆ ಪೊರ್ಕಿ ಬಾಸ್ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿ ಜೈಲಿನಿಂದ ಆಚೆ ಬರುವ ಪ್ಲಾನ್ ಮಾಡಿದ್ದಾನೆ. ಆದ್ರೆ ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ ನ ನೋಡಿದ್ರೆ ಡೆವಿಲ್ ಗ್ಯಾಂಗ್ ಈ ಕೇಸ್ನಿಂದ ಮಿಸ್ ಆಗೋ ಚಾನ್ಸೇ ಇಲ್ಲ. Madesh, crime bureau, Republic Kannada.
Ballari ಜೈಲಿಗೆ ಶಿಫ್ಟ್ ಆದ ಬಳಿಕ Darshan ಮೊದಲು ಕೇಳಿದ್ದು ಸರ್ಜಿಕಲ್ ಚೇರು, ತದನಂತರ ಟಿವಿ. ಸರ್ಜಿಕಲ್ ಚೇರ್ ಅಂತೂ ಸಿಕ್ತು, ಟಿವಿಯೂ ಕೂಡ ಸಿಕ್ತು. Darshan ಗೆ ಟಿವಿ ಭಾಗ್ಯವನ್ನ ಕೂಡ ಕಲ್ಪಿಸಿಕೊಡಲಾಗಿದೆ ಬಳ್ಳಾರಿ ಜೈಲಲ್ಲಿ. ಹಳೆ ಟಿವಿ ಕೊಟ್ಟರು ಕೂಡ ಬರೋದು ಒಂದೇ ಒಂದು ಚಾನಲ್, ಅದು ದೂರದರ್ಶನ ಚಂದನ.
Ballari ಜೈಲಲ್ಲಿ ದರ್ಶನ್ಗೆ ಟಿವಿ ಕೊಟ್ಟಿದ್ದಾರೆ. ಆ ಟಿವಿಯಲ್ಲಿ ಬರೋದು ಒಂದೇ ಚಾನಲ್ಲು, ದೂರದರ್ಶನ ಚಂದನ. ಭಾನುವಾರ ಏನಾದ್ರು ನಾಲ್ಕು ಗಂಟೆಗೆ ದರ್ಶನ್ದೇ ಮೆಜೆಸ್ಟಿಕ್ಕೋ ಶಾಸ್ತ್ರಿನೋ ಅಥವಾ ದಾಸನೋ ಸಿನಿಮಾ ಹಾಕಿ ನೋಡ್ಕೊಂಡು ಕೂರ್ಬೇಕಷ್ಟೇ. ಬೇರೆ ಯಾವುದು ಚಾನಲಲ್ಲಿ ಬರೋದಿಲ್ಲ, ಬರೋದು ದೂರದರ್ಶನ ಮಾತ್ರ. ಟಿವಿಗಾಗಿ ಬೇಡಿಕೆ ಇಟ್ಟಿದ್ದ ದರ್ಶನ್ಗೆ ಒಂದು ಹಳೆ ಟಿವಿನ ರೆಡಿ ಮಾಡಿಸ್ಕೊಟ್ರು. ನನಗೆ ಈ ಟಿವಿ ಬೇಡ ಅಂತ ಹೇಳಿದ್ದ Darshan, ಇಲ್ಲ ಇಲ್ಲಿರೋದು ಇದೇ ಟಿವಿ, ಇದನ್ನೇ ಕೊಡೋದು ಅಂತ ಹೇಳಿ ಜೈಲಾಧಿಕಾರಿಗಳು ಆ ಟಿವಿಯನ್ನ ಕೊಟ್ಟಿದ್ರು. ಈಗ ಟಿವಿಯಲ್ಲಿ ಬರೋದು ಚಂದನ ಚಾನೆಲ್ ಮಾತ್ರ. ರೇಣುಕಸ್ವಾಮಿಯನ್ನ ಕೊಲೆ ಮಾಡಿದ ಆರೋಪದಲ್ಲಿ ಆರೋಪಿ ನಟ Darshan ಜೈಲ್ ಸೇರಿ ಬರೋಬ್ಬರಿ ನೂರು ದಿನ ಇವತ್ತು. ಈ ನೂರು ದಿನಗಳ ಅವಧಿಯಲ್ಲಿ ಏನೆಲ್ಲ ಆಗಿದೆ ತಮಗೆಲ್ಲ ಗೊತ್ತಿರುವಂತಹ ವಿಷಯವೇ. ಈ ನೂರು ದಿನಗಳ ಅವಧಿಯಲ್ಲಿ ಮೂರು ಮಹಾಪಾಪಗಳ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಈ ನೂರು ದಿನಗಳ ಅವಧಿ ಹೇಗಿತ್ತು, ಇದರ ಜೊತೆಗೆ ಮಾಡಿದಂತಹ ಮೂರು ಮಹಾಪಾಪಗಳು ಯಾವುದು, ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಕೊಲೆ ಕೇಸ್ ಸಾರಥಿ ಸೆಂಚುರಿ, ಪೊರ್ಕಿ ಬಂಧನವಾಗಿ hundred days. Murder, Renukaswamy deadly murder. ಕಟ್ಕೊಂಡವಳು ಇದ್ರೂ ಇಟ್ಕೊಂಡವಳಿಗಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿ ಡೆವಿಲ್ ಜೈಲು ಪಾಲಾಗಿದ್ದಾನೆ. ನಾನೊಂದು ತೀರಾ ನೀನೊಂದು ತೀರ ಎನ್ನುವಂತೆ ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಇದ್ರೆ ಬಳ್ಳಾರಿ ಜೈಲಲ್ಲಿ ಪೊರ್ಕಿ ಬಾಸ್ Darshan ವನವಾಸ ಅನುಭವಿಸುತ್ತಿದ್ದಾರೆ. ಜೂನ್ ಎಂಟರಂದು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಕೊಂದ ಡೆವಿಲ್ ಗ್ಯಾಂಗ್ನ ಕೆಲ ಸದಸ್ಯರು ತಲೆಮರೆಸಿಕೊಂಡಿದ್ರು. ಎಲ್ಲ ಮಾಡಿ ಏನೂ ಗೊತ್ತಿಲ್ಲದಂತೆ Darshan ಬೆಂಗಳೂರಿನಿಂದ ಮೈಸೂರಿನ ಹೋಟೆಲ್ನಲ್ಲಿ ಡೆವಿಲ್ ಸಿನಿಮಾಗೆ ತಯಾರಾಗ್ತಾ ಇದ್ರು. ಆದ್ರೆ ನಮ್ ಪೊಲೀಸರು ಸುಮ್ನೆ ಬಿಡ್ತಾರಾ? ಮೈಸೂರಿಗೆ ತೆರಳಿ Darshan ಅನ್ನ ವಶಕ್ಕೆ ಪಡೆದು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆತಂದು ಬಂಧನ ಮಾಡಿದ್ರು. ಹೌದು, Darshan ಪೊಲೀಸರು ಅರೆಸ್ಟ್ ಮಾಡಿ ಇಂದಿಗೆ ನೂರು ದಿನ ಪೂರೈಸಿದೆ. ರಾಜ ರೋಷವಾಗಿದ್ದ ಪೊರ್ಕಿ ಬಾಸ್ಗೆ ಜೈಲಲ್ಲಿ ವಿಲವಿಲ ಅಂತ ಒದ್ದಾಡುವಂತೆ ಆಗಿದೆ. ಜೂನ್ ಹನ್ನೊಂದರಂದು ಮೈಸೂರಿನಲ್ಲಿ ಇದ್ದ ದರ್ಶನ್ನ ರೇಣುಕಾಸ್ವಾಮಿ ಕೊಲೆಯಾಗಿ ಅರವತ್ತು ಗಂಟೆಯೊಳಗಡೆ ಅರೆಸ್ಟ್ ಮಾಡಲಾಗಿತ್ತು. ಕೊಲೆ ಕೇಸಲ್ಲಿ pavithra gowda ಎ ಒನ್ ಆಗಿದ್ರೆ Darshan ಆರೋಪಿ ನಂಬರ್ ಎರಡಾಗಿದ್ದಾರೆ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪೊಲೀಸರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಎಸಿಪಿ ಚಂದನ್ ದರ್ಶನ್ನ ಅರೆಸ್ಟ್ ಮಾಡಿದ್ರೆ ಇದಕ್ಕೆ ಡಿಸಿಪಿ ಗಿರೀಶ್ ಮಾರ್ಗದರ್ಶನ ನೀಡುತ್ತಿದ್ರು. ಬರೋಬ್ಬರಿ ಹನ್ನೆರಡು ದಿನಗಳ ಕಾಲ ದರ್ಶನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಯಿತು. ಎಲ್ಲ ಹದಿನೇಳು ಆರೋಪಿಗಳ ಸುದೀರ್ಘ ವಿಚಾರಣೆಯ ಬಳಿಕ ಪೊಲೀಸರು ಕೋರ್ಟ್ಗೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ರು. ಇದರಲ್ಲಿ ಡೆವಿಲ್ ಗ್ಯಾಂಗ್ನ ಭಯಾನಕ ಕ್ರೌರ್ಯ ಇಂಚಿಂಚಾಗಿ ಬಯಲಾಗಿತ್ತು. ಒಂದ್ ಕಡೆ ಪೊರ್ಕಿ ಬಾಸ್ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿ ಜೈಲಿನಿಂದ ಆಚೆ ಬರುವ ಪ್ಲಾನ್ ಮಾಡಿದ್ದಾನೆ. ಆದ್ರೆ ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ ನ ನೋಡಿದ್ರೆ ಡೆವಿಲ್ ಗ್ಯಾಂಗ್ ಈ ಕೇಸ್ನಿಂದ ಮಿಸ್ ಆಗೋ ಚಾನ್ಸೇ ಇಲ್ಲ. Madesh, crime bureau, Republic Kannada.
Ballari ಜೈಲಿಗೆ ಶಿಫ್ಟ್ ಆದ ಬಳಿಕ Darshan ಮೊದಲು ಕೇಳಿದ್ದು ಸರ್ಜಿಕಲ್ ಚೇರು, ತದನಂತರ ಟಿವಿ. ಸರ್ಜಿಕಲ್ ಚೇರ್ ಅಂತೂ ಸಿಕ್ತು, ಟಿವಿಯೂ ಕೂಡ ಸಿಕ್ತು. ದರ್ಶನ್ಗೆ ಟಿವಿ ಭಾಗ್ಯವನ್ನ ಕೂಡ ಕಲ್ಪಿಸಿಕೊಡಲಾಗಿದೆ ಬಳ್ಳಾರಿ ಜೈಲಲ್ಲಿ. ಹಳೆ ಟಿವಿ ಕೊಟ್ಟರು ಕೂಡ ಬರೋದು ಒಂದೇ ಒಂದು ಚಾನಲ್, ಅದು ದೂರದರ್ಶನ ಚಂದನ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಟಿವಿ ಕೊಟ್ಟಿದ್ದಾರೆ. ಆ ಟಿವಿಯಲ್ಲಿ ಬರೋದು ಒಂದೇ ಚಾನಲ್ಲು, ದೂರದರ್ಶನ ಚಂದನ. ಭಾನುವಾರ ಏನಾದ್ರು ನಾಲ್ಕು ಗಂಟೆಗೆ ದರ್ಶನ್ದೇ ಮೆಜೆಸ್ಟಿಕ್ಕೋ ಶಾಸ್ತ್ರಿನೋ ಅಥವಾ ದಾಸನೋ ಸಿನಿಮಾ ಹಾಕಿ ನೋಡ್ಕೊಂಡು ಕೂರ್ಬೇಕಷ್ಟೇ, ಬೇರೆ ಯಾವುದು ಚಾನಲಲ್ಲಿ ಬರೋದಿಲ್ಲ, ಬರೋದು ದೂರದರ್ಶನ ಮಾತ್ರ. ಟಿವಿಗಾಗಿ ಬೇಡಿಕೆ ಇಟ್ಟಿದ್ದ ದರ್ಶನ್ಗೆ ಒಂದು ಹಳೆ ಟಿವಿನ ರೆಡಿ ಮಾಡಿಸ್ಕೊಟ್ರು. ನನಗೆ ಈ ಟಿವಿ ಬೇಡ ಅಂತ ಹೇಳಿದ್ದ Darshan, ಇಲ್ಲ ಇಲ್ಲಿರೋದು ಇದೇ ಟಿವಿ, ಇದನ್ನೇ ಕೊಡೋದು ಅಂತ ಹೇಳಿ ಜೈಲಾಧಿಕಾರಿಗಳು ಆ ಟಿವಿಯನ್ನ ಕೊಟ್ಟಿದ್ರು. ಈಗ ಟಿವಿಯಲ್ಲಿ ಬರೋದು ಚಂದನ ಚಾನೆಲ್ ಮಾತ್ರ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು Republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲಾ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ Republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ Republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.